ಇದರಲ್ಲಿ ಸಂಪೂರ್ಣವಾದ ಅವ್ಯವಹಾರ ನಡೆದು ಬಂದಿದ್ದು ಕಂಡು ಬಂದಿದ್ದು. ಇದರಲ್ಲಿ ಈಗಾಗಲೇ ಆಗಿ ಮತ ಮತದಾರರ ಪಟ್ಟಿಯನ್ನು ತಂದಿದ್ದು, ಅವರು ಈವರೆಗೆ ಯಾವುದೇ ನಮಗೆ ಮಾಹಿತಿ ಕೊಟ್ಟಿಲ್ಲ. ಅದರ ಬಗ್ಗೆ ಸಂಪೂರ್ಣವಾಗಿ ಅಡ್ರೆಸ್ಸು ಮತ್ತು ಅದರ ಫೋನ್ ನಂಬರು ಯಾವುದೂ ತಿಳಿಸಿಲ್ಲ. ಮೊಬೈಲ್ನಲ್ಲಿ ವಾಯ್ಸ್ ವಾಯ್ಸ್ ಮೆಸೇಜ್ಗಳು ಬರ್ತಾ ಇದ್ದಾವೆ. ಅಂದರೆ ಇದರ ಮುಖಾಂತರ ತಿಳಿಯುತ್ತೆ ಅವ್ರಿಗೆ ಸಂಪೂರ್ಣವಾದ ಎಲ್ಲರ ಫೋನ್ ನಂಬರು ಅವ್ರಿಗಿದೆ. ನಮ್ಗೆ ಯಾವುದೂ ಫೋನ್ ನಂಬರ್ ಕೊಟ್ಟಿಲ್ಲ, ಯಾವುದೂ ಅಡ್ರೆಸ್ ಕೊಟ್ಟಿಲ್ಲ ಈವರೆಗೆ. ಆಮೇಲೆ ಆ ಚುನಾವಣಾ ಲೀಸ್ಟನ್ನು ಕೊಡು ಅಂತಂದರೆ ಅವರು ಆರ್ ಒ ಅವ್ರು ಹೇಳ್ತಾರೆ, ಅವರು ಹೇಳಿದ ತಕ್ಷಣ ಇಲ್ಲ, ಅದು ಅಧಿಕೃತವಾಗಿ ನನ್ನ ಕೈಯಲ್ಲಿ ಬಂದಿಲ್ಲ, ಬಂದ ತಕ್ಷಣ ನಾನು ಬೋರ್ಡಿಗೆ ಹಚ್ತೀನಿ ಅಂತಿದ್ದಾರೆ. ಈಗಾಗಲೇ ಎರಡು ಮೂರು ದಿವಸ ಆಗಿರ್ಬೋದು ಅವ್ರ ಕೈಯಲ್ಲಿ ಸಿಕ್ಕು. ಇದೊಂದು ಸಂಪೂರ್ಣವಾದ ಷಡ್ಯಂತ್ರ ಇರುವುದು ಮೇಲ್ನೋಟಕ್ಕೆ ಕಂಡು. ಚುನಾವಣೆ ನಡೆಯುವ ಸ್ಥಳದಲ್ಲಿ ಸಂಪೂರ್ಣವಾದ ಮತದಾರರ ನಕಲಿ ಹಾಗೂ ಅಸಲಿ ಮತದಾರರ ಮುಖಚರ್ಯೆ ಶುದ್ಧವಾಗಿ ಕಾಣುವಂತೆ ನೂರು ಮೀಟರ್ಗಳವರೆಗೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಬೇಕು. ಹಾಗೂ ನೂರು ಮೀಟರ್ ಅಂತರದಲ್ಲಿ ಯಾರೂ ಹೊರಗಿನ ಬ್ಯಾಂಕಿನ ಚುನಾವಣಾ ಸಿಬ್ಬಂದಿ ಹೊರತುಪಡಿಸಿ ಅಲ್ಲಿ ಯಾರೂ ಇರಕೂಡದು ಮತ್ತು ಬ್ಯಾಂಕಿನ ಸಿಬ್ಬಂದಿ ಆ ಚುನಾವಣೆಯಲ್ಲಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕದ್ದು ಭಾಸ್ ಭಾಗವಹಿಸ್ತಕ್ಕದ್ದಲ್ಲ.
ಸಹಕಾರಿ ಚುನಾವಣೆಯಲ್ಲಿ ಗಮನಿಸಬೇಕಾದಂಥ ವಿಷಯವೇನೆಂದರೆ, ಇದು ಒಂದು ರಾಜಕೀಯ ಪಕ್ಷದ ಚುನಾವಣೆ ಥರ ನಡೀತಾ ಇದೆ. ಇಂಥ ಸಹಕಾರಿ ಚುನಾವಣೆಗಳಲ್ಲಿ ಸರಳವಾಗಿ ಎಲ್ಲರೂ ಚುನಾವಣೆ ಮಾಡಬೇಕು. ಯಾರೇ ಅಧಿಕಾರ ಸಿಗುತ್ತೋ ಅದು ಚು ಆ ಬ್ಯಾಂಕಿನ ವ್ಯವಸ್ಥಾಪಕ ಮಂಡಳಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಜನರ ಆಸೆ ಆಕಾಂಕ್ಷೆ ಇದೆ. ಇವತ್ತ ಕರ್ನಾಟಕ ಬ್ಯಾಂಕಿನ ಠೇವಣಿದಾರರು ಮತ್ತು ಸದಸ್ಯರು ಇದ್ರ ಬಗ್ಗೆ ಭಾಳ ಚಿಂತನೆ ಮಾಡಬೇಕು. ಇವತ್ತಿನ ದಿನಮಾನಗಳಲ್ಲಿ ರಾಜಕೀಯ ಪಕ್ಷಗಳು ಹೇಗೆ ಆಮೇಲೆ ಪಾರ್ಲಿಮೆಂಟು ಆಮೇಲೆ ಆಮೇಲೆ ವಿಧಾನಸಭೆ ಚುನಾವಣೆಯಲ್ಲಿ, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಹೇಗೆ ಬಾಡೂಟಗಳು ಮಾಡಿಸ್ತಾ ಇದ್ದಾರೆ, ಆ ಥರ ಇಲ್ಲಿ ಕೂಡ ಎಲ್ಲ ಹಿಂದಿನ ಸದಸ್ಯರು ಬಾಡೂಟಗಳನ್ನು ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ಮೊಬೈಲ್ ಮುಖಾಂತರ ವಿಡಿಯೋ ಕ್ಲಿಪ್ಸ್ಗಳು ಬರ್ತಾ ಇದ್ದಾವೆ. ವಿಡಿಯೋ ಕ್ಲಿಪ್ಸಲ್ಲಿ ಬರ್ತಾ ಇದ್ದಾರಪ್ಪ ಅಂದರೆ ಬ್ಯಾಂಕಿನಲ್ಲಿರುವಂಥ ಎಲ್ಲ ಮಾಹಿತಿಗಳು ಅವರಿಗೆ ಸಂಪೂರ್ಣವಾಗಿ ದೊರಕಿದ್ದಾವೆ ಅಂತ ಅರ್ಥ. ಯಾಕಂದರೆ ನಾವು ವಿರೋಧ ಬಣದಲ್ಲಿ ನಾವು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀವಿ ಹಿಂದಿನ ಆಡಳಿತ ಮಂಡಳಿಯ ವಿರುದ್ಧ. ಆದರೆ ನಮಗೆ ಯಾವ ಚುನಾವಣೆ ಠೇವಣಿದಾರರಾಗಲಿ ಚುನಾವಣೆ ಸದಸ್ಯರ ನಂಬರು, ಮೊಬೈಲ್ ನಂಬರ್ಗಳು ನಮಗೆ ದೊರಕಿಲ್ಲ.
ಇದಕ್ಕೆ ಗೊತ್ತಾಗತ್ತೆ. ಇದರ ಮೇಲೆ ಅವರಿಗೆ ಸಂಪೂರ್ಣವಾದ ಎಲ್ಲ ಮಾಹಿತಿಗಳು ಈ ಮುಂಚೆನೆ ಅವರು ತಮ್ಮ ಹತ್ರ ಇಟ್ಟುಕೊಂಡು ಈ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ, ವಿಡಿಯೋ ಕ್ಲಿಪ್ಸ್ಗಳು ಕಳಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಬ್ಯಾಂಕಿನ ಸಹೃದಯಿ ಠೇವಣಿದಾರರು ಮತ್ತು ಮತ ಚಲಾಯಿಸುವಂಥ ಸದಸ್ಯರಲ್ಲಿ ವಿನಮ್ರವಾಗಿ ನಾವು ವಿನಂತಿಸಿಕೊಳ್ಳೋದೇನೆಂದರೆ, ಇಂಥವರು ಬಂದರೆ ಇವತ್ತ ಬ್ಯಾಂಕಿನಲ್ಲಿ ಮುಂದೆ ಇಂಥ ದುಡ್ಡು ಖರ್ಚು ಮಾಡಿ ಇಂಥವೆಲ್ಲ ಬಾಡೂಟುಗಳನ್ನು ಮಾಡಿಸಿ ಇವತ್ತು ಚುನಾವಣೆ ಮಾಡ್ತಾರಪ್ಪ ಅಂದರೆ ಮುಂದವರ ಉದ್ದೇಶ ಈ ಬ್ಯಾಂಕಿನಲ್ಲಿ ವ್ಯವಹಾರ ನಡೆಸುವಂಥ ಒಂದು ಸಂಪೂರ್ಣವಾದಂಥ ನಮಗೆ ಕಂಡು ಬರ್ತಾ ಇದೆ. ಅದಕ್ಕೆ ಮಾನ್ಯ ಸದಸ್ಯರು ಇದರ ಬಗ್ಗೆ ಬಹಳ ಚಿಂತನೆ ಮಾಡಿ ಒಳ್ಳೆ ಜನರನ್ನು, ಪ್ರಾಮಾಣಿಕರನ್ನು ನೀವು ಈ ಚುನಾವಣೆಯಲ್ಲಿ ಗೆಲ್ಲಿಸಿಕೊಟ್ರೆ ಆ ಬ್ಯಾಂಕಿನ ಒಂದು ಒಳ್ಳೆಯ ಆಡಳಿತ ಇರಲಿಕ್ಕೆ ಅನುಕೂಲ ಆಗ್ತದೆ. ಮತವನ್ನು ಚಲಾಯಿಸಬೇಕಂತ ನಾ ಈ ಮಾಧ್ಯಮದ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊದ್ದೇನೆ. ಅದೇ ರೀತಿಯಾಗಿ ನಾವು ನಮ್ಮ ಚುನಾವಣೆ ಅಧಿಕಾರಿಯಲ್ಲಿ ಕೇಳಿದಾಗ ಎರಡರಿಂದ ಮೂರು ದಿವಸ ಹಿಂದೆ ಇವತ್ತ ಮ ಇನ್ನೂ ಹೆಚ್ಚು ಹೆಚ್ಚುವರಿ ಮತದಾರರ ಪಟ್ಟಿ ಅವರ ಕೈಲಿ ಸೇರಿದೆ. ಇಲ್ಲಿವರೆಗೂ ಕೂಡ ನಮಗೆ ಚುನಾವಣೆ ಪಟ್ಟಿ ಸಿಗ್ತಾ ಇಲ್ಲ. ಈಗ ನಾವು ಯಾರ ಹತ್ರ ಹೋಗಿ ಮತ ಕೇಳಬೇಕಂತ ನಮಗೆ ಗೊಂದಲದಲ್ಲಿದ್ದೀವಿ. ಅದಕ್ಕೆ ನಮಗೆ ಬಹಳ ತೊಂದರೆ ಆಗಿದೆ. ಇದನ್ನು ಈ ಚುನಾವಣೆಯನ್ನು ಕೂಡಲೇ ರದ್ದು ಮಾಡಿ ಮರು ಚುನಾವಣೆಯನ್ನು ನಡೆಸಬೇಕಂತ ಹೇಳಿ ಈ ಮಾಧ್ಯಮದ ಮುಖಾಂತರ ನಾ ಕೇಳ್ಕೊತಾ ಇದ್ದೀನಿ.
ಕ್ಲಿಪ್ ಅಂತ ಹೇಳಿದ್ರಲ್ಲ, ಏನು ವಿಡಿಯೋ ಕ್ಲಿಪ್ ಅದು?
Audio
audio audio ಸಾರಿ ಕ್ಷಮಿಸಬೇಕು.
ಅದು ವಿಡಿಯೋ ಅಂತ ಹೇಳಿದ್ರಿ,
ಇವತ್ತು ನಾವು ಮೆಸೇಜ್ ಆಡಿಯೋ ಕಾಲ್ ರೆಕಾರ್ಡ್ ಬರ್ತಾ ಇದೆ ನಮ್ಮ ಫೋನಲ್ಲಿ ಪ್ರತಿಯೊಬ್ಬರಿಗೂ.
ಧ್ವನಿ ಮುದ್ರಾಂಕ.
ಯಾವ ಥರ?
ಯಾವ ಥರ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇವೆ, ಅವರ ಈ ನಮ್ಮ ವಿರುದ್ಧ ಸ್ಪರ್ಧೆ ಮಾಡಿದಂತೆ ಏನು ಓಲ್ಡ್ is gold ಏನು ನಾರಾಯಣ ಸ್ವಾಮಿ ಬಣ ಅಂತ ಹೇಳ್ತಾ ಇದ್ದಾರೆ, ಅವರು ಶ್ರೀಗಾವ್ ಬಣ ಅಂತ ಹೇಳ್ತಿದ್ದಾರೆ. ಆ ವಿಡಿಯೋ ರೆಕಾರ್ಡ್ನಲ್ಲಿ ನಮಗೆ ಮತ ಕೊಡಂತ ಎಲ್ಲ ರೆಕಾರ್ಡಿಂಗ್ ಬಿಡ್ತಾ ಇದ್ದಾರೆ. ಅಂದರೆ ನಮ್ಮ ಬ್ಯಾಂಕಿನಲ್ಲಿ ಪ್ರತಿಯೊಬ್ಬರದ್ದು ಒಂದು ಅಕೌಂಟ್ ನಂಬರ್ ಆಗಲಿ, ಸದಸ್ಯ ನಂಬರ್ ಆಗಲಿ, ನಮ್ಮದು ಫೋನ್ ನಂಬರ್ ಇರ್ತಾವೆ. ಅವರಿಗೆಲ್ಲ ಫೋನ್ ನಂಬರ್ ಸಿಕ್ಕಿದಾವ ಅಂತ ಅರ್ಥ. ಇದ್ರ ಮೇಲೆ ಇದು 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 ಟ್ರಾನ್ಸ್ಪರೆನ್ಸಿ ಆಗಿ ನಡೀತಾ ಇಲ್ಲ ಚುನಾವಣೆ. ಚುನಾವಣೆ ಪಟ್ಟಿ ಕೂಡ ಸಿಗ್ತಾ ಇಲ್ಲ. ನಾವು ಯಾರ ಹತ್ರ ಚುನಾವಣೆ ಕೇಳಿಕೋಬೇಕು? ರವಿವಾರ ಇಪ್ಪತ್ತೊಂಬತ್ತು ಮೂರು ನಾವು ಮುಂಜಾನೆ ಒಂಬತ್ತು ಗಂಟೆಗೆ ಮತ ಚುನಾವಣೆ ಬರಬೇಕು. ನಾವು ಮತದಾರರಲ್ಲಿ ಮತ ಕೇಳಿಕ್ ಹೋಗ್ಬೇಕು. ನಾವು ಗೊಂದಲದಲ್ಲಿದ್ದೀವಿ. ಈ ಚುನಾವಣೆಯನ್ನು ನಾವು ಅವರು ನಾವು ಮುಂದಿನ ಹೆಚ್ಚಿನ ಅಧಿಕಾರಿಗಳು ಕೇಳಿಕೊಂಡಾಗ, ಕೆಲವು ಹಿರಿಯ ಅಧಿಕಾರಿಗಳು ಸಹಕಾರದವರು ನಾವು ಕೇಳಿಕೊಂಡಾಗ ಆ ಮತಗಳು ಏನಿದಾವು ಬೇರೆ ಬಾಕ್ಸಲ್ಲಿ ವೋಟಿಂಗ್ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಅದನ್ನು ಸಪರೇಟಾಗಿ ಇಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರ ಮುನ್ನೂರ ತೊಂಬತ್ತೈದು ಮತ ಅದಾವು, ಅದರಲ್ಲಿ ನಾವು ಎಣಿಕೆ ಮಾಡಿ ಅದರಿಂದ ನಾವು ಚುನಾವಣೆಯನ್ನು ಫಲಿತಾಂಶವನ್ನು ಪ್ರಕಟಿಸ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ನ್ಯಾಯಾಲಯದ ಆದೇಶದ ಮೇಲೆ ಅದಕ್ಕೆ ನಾವು ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಈ ಮತದಲ್ಲಿ ನಾವು ಸೋಲಲಿ ಗೆಲುವಲಿ ಮುಂದಿನ ಹೋರಾಟ ನಮ್ಮದು ಇದ್ದೇ ಇರುತ್ತೆ. ನ್ಯಾಯಾಲಯ ಕಟ್ಟೆಯನ್ನು ಹತ್ತೀವಿ, ಈ ಚುನಾವಣೆ ರದ್ದು ಮಾಡ್ತೀವಿ, ಮರು ಚುನಾವಣೆ ಮಾಡಲಿಕ್ಕೆ ನಾವು ಸಂಪೂರ್ಣವಾಗಿ ಹೋರಾಟ ಮಾಡ್ತೀವಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ.
ವೆಂಕನಗೌಡರು ಅಂದ್ರೆ ಇದು ಅಲ್ಲ.
ನಾವು ಕೇಳಿದಾಗ ನಂಬರ್ ಇಲ್ಲ.
ಅಲ್ರಿ, ಕೊಡ್ತಾರಲ್ರಿ, ಅದನ್ನ ನಾವು ಇಲ್ಲಿ ಚುನಾವಣೆ ಕಂಟೆಸ್ಟ್ ಮಾಡಿದಾಗ ಅವ್ರ ನಂಬರ್ನ ಬಿಟ್ಟು ಕೊಡಬಾರ್ದು. ಬ್ಯಾಂಕ್ ಅದು K Y C secret documents ಇರೋದು, ಅದನ್ನ ಹೊರಗಡೆ ಬಿಟ್ಟು ಕೊಡಬಾರ್ದು. ಆದ್ರ ನಾವು ಕೇಳಿದಾಗ ಏನ್ ಹೇಳಿದ್ರಂದ್ರೆ ಸೀಕ್ರೆಟ್ ಡಾಕ್ಯುಮೆಂಟ್ಸ್ ಅದನ್ನ ಹೊರಗೆ ಕೊಡಾಕ್ ಬರಲ್ಲ ಅಂತ ಹೇಳ್ತಾರೆ. ಆದ್ರ ಈ ಬ್ಯಾ ಎಲ್ಲಾ ಚುನಾವಣಾಧಿಕಾರಿಗಳು ಅವ್ರ ಏನ್ ಚುನಾವಣಾಧಿಕಾರಿಗಳು ಬಂದ್ರಲ್ಲ ಪೂರ್ತಿ ಫಸ್ಟ್ನೇ ಪೆನಲ್ಗೆ ಸಪೋರ್ಟ್ ಮಾಡಾಕತ್ತಾರ. ಉದಾಹರಣೆಗೆ ಯಾಕಂದ್ರ ಮತದಾರ ಪಟ್ಟಿ ಈಗಾಗಲೇ ಬಂದ್ ಎರಡ್ ಮೂರ್ ದಿನ ಆಯ್ತು. ಯಾಕೆ ನಮ್ಗೆ ಎರಡ್ ಮೂರ್ ದಿನ ಆಯ್ತು ಅಂತ ಡೌಟ್ ಬರಾಕತೈತಿ ಅಂದ್ರ, ಮೊದಲ ಓಟಿದ್ದ ಎರಡ್ ಸಾವಿರದ ಚಿಲ್ಲರ್ ಏನ್ ಓಟದಲ್ಲ, ಅದ್ರದ್ದು I D card ನಾವು ವಿತರಣೆ ಮಾಡಿಲ್ಲ ಬ್ಯಾಂಕ್ನವರು. ನಾಳೆ I D card ಇಲ್ಲ ಓಟ್ ಹೆಂಗ್ ಹಾಕಿಸ್ತಾರ? ಆದ್ರ ಇವತ್ತು ಅಡಿಷನಲ್ ಬಂದು ಓಟ್ಗಳದ್ದು I D card ರೆಡಿಯಾಗಿ ಮುಟ್ಟಾಕತ್ತಾವು. ಯಾಕಂದ್ರೆ ಅದಕ್ಕೆ ನನಗೆ ಏನ್ ಡೌಟ್ ಬರಾಕತೈತಿ, ಎರಡ್ ಮೂರ್ ದಿವ್ಸ ಮುಂಚೆನೆ ಅವು ಓಟ್ ಬಂದವು, ಆರ್ ಓ ಅವ್ರ ಜೋಡಿ ಕಮಾಂಡ್ ಆಗಿ ಆ ಕೆಲಸ ಮಾಡ್ಸಕತ್ತಾರ. ಬಟ್ ಬೋರ್ಡಿಗೆ ಡಿಸ್ಪ್ಲೇ ಮಾಡಾಕತ್ತಿಲ್ಲ. ಡಿಸ್ಪ್ಲೇ ಮಾಡಿದ್ರ ನಮಗೂ ಆ ಮತ್ ನಾವು ಅವ್ರಿಗೆ ಮತ ಕೇಳ ಆ ಅಡಿಷನಲ್ ಲಿಸ್ಟ್ ಅವ್ರ ಬಲ್ಲಿ ಮತ ಕೇಳಕ್ ಹೋಗ್ಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ಆರ್ ಓ ಇದನ್ನ ಷಡ್ಯಂತ್ರ ರೂಪಿಸ್ಯಾರ ಪೆನಲ್. ಆರ್ ಮೇಲೆ ಆರ್ ಓ ಮೇಲೆ ನಾನು ನೇರವಾಗಿ ಆರೋಪ ಮಾಡ್ತೀನಿ, ಆರ್ ಓ ಪಾರದರ್ಶಕವಾಗಿ ಚುನಾವಣೆಯನ್ನ ನಡೆಸ್ತಿಲ್ಲ. ಅದಕ್ಕೆ ಆರ್ ಓ ಮೇಲೆ ಸೂಕ್ತವಾಗಿ ಕ್ರಮ ಆಗಬೇಕು. ಇರ್ಲಿಕ್ಕೆ ಇರ್ಲಿಕ್ಕಂತಂದ್ರೆ ನಾವು ಡಿ ಈ ಚುನಾವ ಈ ಚುನಾವಣೆ ಪಾರದರ್ಶಕವಾಗಿ ನಡೀಲಿಲ್ಲ ಅಂತಂದ್ರೆ ನಾವು ಮುಂದೆ ಕೋರ್ಟಿಗೆ ಹೋಗಿ ಚುನಾವಣೆ ಪ್ರಕ್ರಿಯೆನ ಪೂರ್ತಿ ರದ್ದು ರದ್ದುಗೊಳಿಸುವಂಗ ನಾವು ಕೋರ್ಟಿಗೆ ಹೋಗ್ತೀವಿ.
ಅಲ್ಲ, ಕಾನೂನಾತ್ಮಕವಾಗಿ ಯಾವ ನಡೆ ಐತಂತ ಈಗ ಸದ್ಯ ಸದ್ಯಕ್ಕೆ?
ಕಾನೂನಾತ್ಮಕವಾಗಿ ಈಗಾಗಲೇ ನಾವು ಆರೋಗ ಎರಡು ಲೆಟರ್ ಕೊಟ್ಟಿವಿ. ಆ ಯಾವುದೂ ಪತ್ರಕ್ಕೂ ಅವರು ಒಂದು ಆನ್ಸರ್ ಕೊಟ್ಟಿಲ್ಲ ವಾಪಸ್. ಚುನಾವಣೆ ಪ್ರಕ್ರಿಯೆ ಅಂದ್ರೆ ಇಮಿಡಿಯೇಟ್ ಒಂದು ತಾಸಿನ ಆನ್ಸರ್ ಕೊಡ್ಬೇಕು. ನಾವು ಮೂರು ದಿನ ಆಯ್ತು ಕೇಳಾಕತ್ತಿ, ಎರಡು ದಿನ ಆಯ್ತು ಲೆಟರ್ ಕೊಟ್ಟು, ಆ ಫೋನ್ ನಂಬರ್ ಇದ್ದಿದ್ದು ಒಂದು ಲಿಸ್ಟ್ ಕೊಡ್ರಿ ಅಂತಂದ್ರ ಕೊಡಂಗಿಲ್ಲ, ರೆಡಿ ಆಗಾಕತ್ತೈತ್ರಿ, ಮಾಡಾಕತ್ತೈತಿ ಅಂತ ಹೇಳ್ತಾರೆ. ಅದು ಬಟ್ ಆ ಪೆನಲ್ದವ್ರು ಕೇಳಿದ್ರೆ ಇಮಿಡಿಯೇಟ್ ಅರ್ಧ ತಾಸು ಕೊಟ್ಟಿವಿ. ಏನಾರ ಕೋರ್ಟ್ನಾಗ ಪ್ರೊಸೆಸ್ ನಡೆದೈತಿ. ಇವತ್ತು ಕೋರ್ಟಿಂದ ನಮ್ಗೆ ಹಿಯರಿಂಗ್ ಇತ್ತು. ಕೋರ್ಟಿಂದ ಹಿಯರಿಂಗ್ ಒಳಗೆ ನಮ್ದು ಏನು ಆದೇಶ ನಮ್ಮ ಪರವಾಗಿ ಬರುತ್ತೆ ಅಂತೇಳಿ ನಾವು ಹೇಳಿದ್ವಿ. ಬಟ್ ಇವತ್ತು ಮಾಜಿ ಪ್ರಧಾನಿ ಅವ್ರು ತೀರ್ಕೊಂಡಿದ್ರಕ್ಕೆ ನಮ್ಮ ದುರಾದೃಷ್ಟ ಇವತ್ತ ಕೋರ್ಟ್ ರಜೆ ಇತ್ತು.